ಇರತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಪ್ರಥಮ PUC ಹಿಂದಿಯಲ್ಲಿರ್ತಕ್ಕಂಥ ಎರಡನೇ ಪಾಠ ಇತ್ತು yuvaon se ಅಂತಕ್ಕಂಥ ಪಾಠದ ಕನ್ನಡದಲ್ಲಿ ಸಾರಾಂಶವನ್ನು ನೋಡೋಣ. ಆಲ್ರೆಡಿ ಫಸ್ಟ್ ಪಾಠದ್ದು ನಾವು ಕನ್ನಡದಲ್ಲಿ ಸಾರಾಂಶ ಮತ್ತು ಕ್ವಶನ್ ಆನ್ಸರ್ಸನ್ನು ಎಲ್ಲ ಹಾಕಿದ್ದೀವಿ. ಯಾರು ನೋಡಿಲ್ಲಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರಥಮ PUC Hindi ಪ್ರಶ್ನೋತ್ತರ ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ. ಹಿಂದಿ ಜೊತೆಗೆ ಕನ್ನಡ, ಇಂಗ್ಲೀಷ್ ಮತ್ತು ಹಿಸ್ಟ್ರಿಯಲ್ಲಿ ಫಸ್ಟ್ PUC ಇಲ್ಲಿವರೆಗೆ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಬೇರೆ ವಿಷಯಗಳ ವಿಡಿಯೋಗಳನ್ನು ಸಹಿತ ಹಾಕ್ತೀವಿ ಅಂತ ಹೇಳ್ತಾ, ಸೊ ದಯಮಾಡಿ ತಾವುಗಳು ವಿಡಿಯೋಗಳನ್ನು ನೋಡಿದ ಮೇಲೆ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳನ್ನು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ನೋಡುವ yuvaon se ಪಾಠದ ಕನ್ನಡದಲ್ಲಿ ಸಾರಾಂಶ ಏನು ಅಂತ. ಸ್ವಾಮಿ ವಿವೇಕಾನಂದರ ವರ್ಷ ಬಂದ್ಬಿಟ್ಟು 12/1/1863ರಲ್ಲಿ ಜನ್ಮ ವರ್ಷ, 4/7/1902 ಅವರ ಒಂದು ಮರಣ ವರ್ಷ. ಸ್ವಾಮಿ ವಿವೇಕಾನಂದರು ಯುವ ಜನಾಂಗಕ್ಕೆ ಎಚ್ಚರಿಕೆಯ ಆದರ್ಶಮಯ ಸಂದೇಶಗಳನ್ನು ಹೇಳಿದ್ದಾರೆ ಮತ್ತು ಭಾರತದ ನವನಿರ್ಮಾಣದ ಕುರಿತು ಯುವಕರು ಆಧ್ಯಾತ್ಮಿಕತೆಯ ಶಿಕ್ಷಣವನ್ನು ಅಳವಡಿಸಿಕೊಂಡು ಆತ್ಮವಿಶ್ವಾಸದಿಂದ ಮುಂದುವರಿಯಬೇಕು ಎಂದು ಸಾರಿದ್ದಾರೆ. ಶಾಂತಿ, ಪ್ರೀತಿಯಿಂದ, ಆತ್ಮಶಕ್ತಿಯಿಂದ, ನಿರ್ದಿಷ್ಟ ರೂಪದಿಂದ ವೃದ್ಧ ತಾಯಿ ಹೇಗೆ ಚಿರಯೌವನ ಹೊಂದುವಳೋ ಹಾಗೆಯೇ ನಮ್ಮ ಭಾರತ ಮಾತೆಗೆ ಹೊಸ ರೂಪವನ್ನು ಕೊಡಬೇಕು. ಸೋಮಾರಿತನ, ವಿಕೃತ ಮತ್ತು ಅಂಧಕಾರವನ್ನು ಹೋಗಲಾಡಿಸಿ ಆದರ್ಶ, ಮಧುರ, ಸಹಾನುಭೂತಿಯುಳ್ಳ ಯುವ ಜನಾಂಗ ಎಚ್ಚೆತ್ತುಕೊಳ್ಳಬೇಕು. ತ್ಯಾಗ ಮತ್ತು ಸೇವೆಯಿಂದ ಬೆಳಗಿಸಿ ಪ್ರೇಮ, ಸ್ನೇಹ, ಪರಿಶ್ರಮಗಳನ್ನು ಸಿಂಹಬಲದಿಂದ ಒಗ್ಗೂಡಿಸಬೇಕು. ದೇಶದಲ್ಲಿ ಹಸಿವಿನಿಂದ, ಅನಕ್ಷರತೆಯಿಂದ ಕೋಟಿ ಜನ ಬಳಲುತ್ತಿದ್ದರೂ ಈ ಶ್ರೀಮಂತ ಜನ ಅವರಿಗೆ ಸಹಾಯ ಮಾಡಲಾರದೆ ಇರುವುದರಿಂದ ಅವರನ್ನು ವಿಶ್ವಾಸಘಾತಕರೆಂದು ಕರೆಯುತ್ತೇನೆ ಮತ್ತು ತಿರಸ್ಕರಿಸುತ್ತೇನೆ. ದೇವರ ಮೇಲೆ ನಂಬಿಕೆ ಇಟ್ಟು ಅಸಹಾಯಕರಿಗೆ, ಬಡವರಿಗೆ, ಅನಾಥರಿಗೆ ನಿಸ್ವಾರ್ಥ ಭಾವನೆಯಿಂದ ಸೇವೆಯನ್ನು ಮಾಡಿದವರು ನೀವು ನಿಜವಾಗಿಯೂ ನನ್ನ ಮಕ್ಕಳು. ಪರಸ್ಪರ ದ್ವೇಷಿಸುವುದು, ತಿರಸ್ಕರಿಸುವುದು, ಮೋಸ ಮಾಡುವುದನ್ನು ಬಿಟ್ಟು ವೀರರಾಗಿರಿ, ಸಾಹಸಿಗಳಾಗಿರಿ. ಎಲ್ಲ ಧರ್ಮಗಳನ್ನು ಪ್ರೀತಿಸಿ ಅವರ ಬೋಧನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಿನ್ನ ಕೀರ್ತಿಯನ್ನು ಇಲ್ಲೇ ಬಿಟ್ಟು ಹೋಗುವಂತಹ ಒಳ್ಳೆಯ ಕೆಲಸಗಳನ್ನು ಮಾಡು. ನನ್ನ ದೇಶದ ಬಗ್ಗೆ ನನಗೆ ಅಭಿಮಾನ, ಪ್ರೀತಿ ಇದೆ. ಬುದ್ಧಿ, ವಿಚಾರ, ಶಕ್ತಿ ಈ ಮೂರು ಗುಣಗಳಿಂದ ಮಾತ್ರ ಮನುಷ್ಯನು ಮನುಷ್ಯನಿಗೆ ಸಹಾಯ ಮಾಡಬಹುದು. ನೀವು ಹೃದಯವಂತರಾಗಿ ಹಸಿವಿನಿಂದ, ಅನಕ್ಷರತೆಯಿಂದ ಕೂಡಿದ ಜನರಿಗೆ ಸಹಾಯ ಮಾಡಿ ಭಾರತ ದೇಶದ ಭಕ್ತರಾಗಿರಿ. ಏಳಿ, ಎದ್ದೇಳಿ ನವಯುವಕರೇ, ಗುರಿ ಮುಟ್ಟುವ ತನಕ ನಿರ್ಭೀತಿಯಿಂದ, ಪಾಪದಿಂದ, ಕೆಟ್ಟ ಕೆಲಸಗಳಿಂದ ಭೂಮಾತೆಯ ತರಹ ಸಹನೆಯಿಂದ ಉತ್ತಮ ಗುಣ, ಸಂಸ್ಕಾರ, ಚರಿತ್ರೆ ಹೊಂದಿ ಜೀವನವನ್ನು ಸಾರ್ಥಕಗೊಳಿಸುವ ಅನುಭವವನ್ನು ಪಡೆದುಕೊಳ್ಳುವಲ್ಲಿ ಸಫಲರಾಗಿರಿ ಎಂಬುದೇ ಸ್ವಾಮಿ ವಿವೇಕಾನಂದರ ಆಶಯವಾಗಿದೆ. ಸೊ ಇಷ್ಟು ಏನಿತ್ತು ಅಂತಂದರೆ, ಸೊ ನಿಮಗೆ 1st PUC ಹಿಂದಿಯಲ್ಲಿರ್ತಕ್ಕಂಥ yuvaon se ಅಂದರೆ ಯುವಕರಿಂದ, yuvaon se ಅಂದರೆ ಯುವಕರಿಂದ ಅಂತ ಹೆಡ್ಡಿಂಗ್ ಆಗ್ತದೆ. ಇಷ್ಟು ಅದರದ ಒಂದು ಸಮರಿ ಇತ್ತು ಕನ್ನಡದಲ್ಲಿ. ಸೊ ಕ್ವಶನ್ ಆನ್ಸರ್ಸ್ಗಳನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ದಯಮಾಡಿ ಇತರೆ ವಿಷಯಗಳ ವಿಡಿಯೋಗಳನ್ನ ಸಹಿತ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲಿಕ್ಕೆ ಮರೆಯ.